ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಮಾರ್ಚ್ ಇಪ್ಪತ್ತೆರಡರಿಂದ I P L ಹಬ್ಬ ಶುರುವಾಗುತ್ತೆ. ಹೊಡಿಬಡಿ cricket ಪ್ರಿಯರ, ತಮ್ಮ ತಮ್ಮ ನೆಚ್ಚಿನ ಆಟಗಾರರ ತಂಡಕ್ಕೆ ನೆಚ್ಚಿಕೊಳ್ಳುವಂತವರ, ಇಲ್ಲ ಆರ್ ಸಿ ಬಿನೇ ನಮ್ದು ಅಂತ cricket ಪ್ರೀತಿಸೋರಿಗಾಗಿ I P L ಹಬ್ಬ ಬಂದಾಗಿದೆ. ಇದು ಹದಿನೆಂಟನೇ I P L version. ಕಳೆದ ಹದಿನೇಳು ಸೀಸನ್ ತಗೊಂಡ್ರೆ ಹದಿನೇಳು ವರ್ಷ ಅಂತ ಇಟ್ಕೊಂಡ್ರೂ ಆರ್ ಸಿ ಬಿಗೆ ಕಪ್ ಬಂದೇ ಇಲ್ಲ. ಅದಕ್ಕೆ ನಾವೇನ್ ತಲೆ ಕೆಡಿಸ್ಕೊಳ್ಬೇಕಿಲ್ಲ. ಆರ್ ಸಿ ಬಿಗಿರುವಂತಹ ಹೈಪ್ ಮುಂದೆ ಸೇಮ್ ಇದೇ ತರ ಕಪ್ ಗೆಲ್ಲದೆ ಇರುವಂತಹ ತಂಡ ಕೂಡ ಇದೆ. ಪಂಜಾಬ್ ಇದೆಯಲ್ಲ, ಪಂಜಾಬ್ ಹಾಗೂ ಆರ್ ಸಿ ಬಿ ಇವೆರಡು ತಂಡಗಳು ಕೂಡ ಬೆಂಕಿ ಥರಾನೇ ಇದ್ವು ಹದಿನೆಂಟು ವರ್ಷಗಳಿಂದ. ಆ ವಿಷಯ ಮತ್ತೊಂದಿನ ಮಾತಾಡೋಣ. ಈ ಬಾರಿ I P L ಹದಿನೆಂಟನೇದು. ಆರ್ ಸಿ ಬಿ ಕಾಯಂ ಆಟಗಾರ living legend Kohli jersey number ಕೂಡ ಹದಿನೆಂಟು. ಫ್ಯಾನ್ಸ್ ಟೀ ಶರ್ಟ್ನಲ್ಲೂ ಹದಿನೆಂಟು ಇರುತ್ತೆ. ಕೊಹ್ಲಿ ಈಗಾಗಲೇ ಹದಿನೆಂಟರ ಹೆಸರಲ್ಲಿ I P L ಜಾಹೀರಾತು ನೀಡೋದನ್ನ ನೀವು ನೋಡ್ತಿರಬಹುದು, ನೋಡಿರಬಹುದು. ಹದಿನೆಂಟರ ಹರೆಯವನ್ನು ನಾಚಿಸೋ ಹಾಗೆ ಆಡ್ತಿರುವಂತಹ ಕೊಹ್ಲಿ ಹದಿನೆಂಟರ ಜರ್ಸಿಯಲ್ಲಿ, ಹದಿನೆಂಟರ ಹಾದಿಯಲ್ಲಿ I P L ಟ್ರೋಫಿಯ ಗಂಟು ಯಾಕೆ ಆರ್ ಸಿ ಬಿ ಪಾಲಾಗುವಂತೆ ಮಾಡಬಾರ್ದು? ಪಟಿದಾರ್ ನಾಯಕನಾಗ್ಲಿ ಅಂತ ಸಜೆಸ್ಟ್ ಮಾಡಿರುವಂತಹ ಕೊಹ್ಲಿ ಈ ಸಲ ಆರ್ ಸಿ ಬಿಗಾಗಿ ಅಬ್ಬರಿಸುವಂಥದ್ದು ಪಕ್ಕ. ಅಂದ ಹಾಗೆ ಹದಿನೆಂಟರ ಕೊಹ್ಲಿ ಆರ್ ಸಿ ಬಿಯಲ್ಲಿದ್ದಾಗಿನ ಹಣದ ನಂಟನ್ನು ಕೂಡ ಸ್ವಲ್ಪ ನೋಡೋಣ. ಸಾವಿರದ ಎಂಟರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಕೊಹ್ಲಿ ಗಳಿಕೆ ಮೊತ್ತ, ಅಂದ್ರೆ ಆರ್ ಸಿ ಬಿ ಗಳಿಕೆ ಮೊತ್ತ ವರ್ಷಕ್ಕೆ ಹನ್ನೆರಡು ಲಕ್ಷ ಇರುತ್ತೆ. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಎಂಟು ಕೋಟಿ ಇಪ್ಪತ್ತೆರಡು ಲಕ್ಷ ಅವರ ಆದಾಯ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಹನ್ನೆರಡು ಕೋಟಿ ಐದು ಲಕ್ಷ ಇರುತ್ತೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಹದಿನೇಳು ಕೋಟಿ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ನೋಡೋದಾದ್ರೆ ಹದಿನೈದು ಕೋಟಿ ಆದಾಯ. ಈಗ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ನೋಡೋದಾದ್ರೆ ಅವರಿಗೆ ಈ ಸಲ ಇಪ್ಪತ್ತೊಂದು ಕೋಟಿ ರೂಪಾಯಿ ಆದಾಯ ಚಾಲ್ತಿಯಲ್ಲಿದೆ. ಹದಿನೇಳು ವರ್ಷದಿಂದ ಆರ್ ಸಿ ಬಿ ಪರ ಆಡ್ತಾ ಇರುವಂತಹ ಕೊಹ್ಲಿ ಹದಿನೆಂಟು ಕೋಟಿ ಹಣವನ್ನೂ ದಾಟಿ ಇಪ್ಪತ್ತೊಂದು ಕೋಟಿ ಆದಾಯವನ್ನ ಆರ್ ಸಿ ಬಿಯಿಂದ ಪಡಿತಾ ಇದ್ದಾರೆ ವಾರ್ಷಿಕವಾಗಿ. ಈ ಹದಿನೆಂಟರ ನಂಟು ದಾಟಿದ್ದಕ್ಕೆ ಸೋಲಿನ ಗಂಟನ್ನ ಬಿಡಿಸಿ ಅಸಂಖ್ಯ ಆರ್ ಸಿ ಬಿ ಅಭಿಮಾನಿಗಳಿಗೆ ಈ ಸಲ ಆದ್ರೂ ಪ್ರಶಸ್ತಿ ಗ್ರ್ಯಾಂಟು ಮಾಡಿದ್ರೆ ಕೊಹ್ಲಿ ಗ್ರೇಟ್ ಆಫ್ ಗ್ರೇಟು ಅಂತ ಅಭಿಮಾನಿಗಳೇ ಹೇಳ್ತಿದ್ದಾರೆ. ನೀವೇನಂತೀರಾ? ನೋಡ್ತಾ ಇರಿ Pakka Sports.